ಓಂ ನಮಃ ಶಿವಾಯ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಶುಕ್ರವಾರ ಪೂಜಿಸುವುದಾದರೆ ಈ ಮೂರು ದೇವತೆಯರನ್ನು ಪೂಜಿಸಬೇಕಂತೆ. ಯಾವ ಮೂರು ದೇವತೆಗಳನ್ನು ಒಟ್ಟಿಗೆ ಪೂಜಿಸಿದರೆ ಯಾವ ಥರ ನಮಗೆ ಒಳ್ಳೆಯದಾಗುವಂಥದ್ದು, ಅದರ ಬಗ್ಗೆ ಒಂದು ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಆಗಿರುತ್ತೆ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ನೋಡೋದು ಮಾತ್ರ ಅಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಲೈಕ್ ಮಾಡೋದನ್ನು ಮರಿಬೇಡಿ, share ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ಸೂಚಿಸ್ತೇನೆ. ಖಂಡಿತವಾಗಲೂ ಯಾವುದೇ ಒಂದು ಸಮಸ್ಯೆಯಲ್ಲಿ ಮುಕ್ತವಾಗಿ ಹಂಚ್ಕೊಳ್ಳಿ ನನ್ನ ಜೊತೆ ಅಂತ ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶುಕ್ರವಾರದಂದು ನಾವು ಲಕ್ಷ್ಮೀ ದೇವಿಯೊಂದಿಗೆ ಎರಡು ದೇವತೆಯರನ್ನು ಕೂಡ ಪೂಜಿಸಿದರೆ ತುಂಬ ಒಳ್ಳೆಯದಾಗುತ್ತೆ. ಶುಕ್ರವಾರ ಈ ತ್ರಿದೇವಿಯರನ್ನು ಪೂಜಿಸಿದರೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುವಂಥದ್ದು. ಶುಕ್ರವಾರದಂದು ಲಕ್ಷ್ಮೀದೇವಿಯ ಜೊತೆಗೆ ಸಂತೋಷಿ ಮಾತಾ ಹಾಗೂ ದುರ್ಗಾದೇವಿನ ಪೂಜಿಸಿದರೆ ಜೀವನದಲ್ಲಿ ಸಂತೋಷ, ಶಾಂತಿ, ಸಮೃದ್ಧಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ಶುಕ್ರವಾರ ದೇವತೆಯರ ಪೂಜೆ. ಶುಕ್ರವಾರವು ಶುಕ್ರದೇವರಿಗೆ ಸಂಬಂಧಿಸಿದೆ ಮತ್ತು ಶುಕ್ರನು ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಭೌತಿಕ ಸಂತೋಷವನ್ನು ತರುತ್ತಾನೆ ಎಂಬುದು ಪೌರಾಣಿಕ ನಂಬಿಕೆ. ಏಕೆಂದರೆ ಲಕ್ಷ್ಮೀದೇವಿಯ ಅನುಗ್ರಹವಿಲ್ಲದೆ ಭೌತಿಕ ಸಂತೋಷವನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಶುಕ್ರವಾರವು ಲಕ್ಷ್ಮೀದೇವಿಗೆ ಪ್ರಿಯವಾದ ದಿನವಾಗಿದೆ. ಈ ದಿನದಂದು ತ್ರಿಮೂರ್ತಿ ದೇವತೆಗಳನ್ನು ಪೂಜಿಸಿದರೆ ಆರ್ಥಿಕ ಲಾಭಗಳು ಮಾತ್ರವಲ್ಲ, ಸಂತೋಷದ ಜೀವನವು ನಿಮ್ಮದಾಗುತ್ತದೆ. ಹಾಗೆಯೇ ಶುಕ್ರವಾರ ದುರ್ಗಾ ಪೂಜೆಯನ್ನು ಹೇಗೆ ಮಾಡುವುದಂದರೆ, ಶುಕ್ರವಾರ ದುರ್ಗಾದೇವಿಯನ್ನು ಪೂಜಿಸಿದ ನಂತರ ಓಂ ದುರ್ಗಾಯ ನಮಃ ಮಂತ್ರವನ್ನು ಪಠಿಸಿ. ಮೊದಲು ದುರ್ಗಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ದುರ್ಗಾದೇವಿಯ ಪೂಜೆಗೆ ಆವಾಹನೆ ಮಾಡಿ. ಬಳಿಕ ದುರ್ಗಾದೇವಿಗೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ದುರ್ಗಾದೇವಿಗೆ ಪೂಜೆ ವಸ್ತ್ರಗಳನ್ನು ಅರ್ಪಿಸಿದ ನಂತರ ಆಭರಣ ಮತ್ತು ಮಾಲೆಯನ್ನು ಧರಿಸಿದರೆ ಒಳ್ಳೆಯದು. ಸುಗಂಧವನ್ನು ಅರ್ಪಿಸಿ ತಿಲಕವನ್ನು ಅನ್ವಯಿಸಿ. ತಿಲಕಕ್ಕೆ ಕುಂಕುಮ, ಅಷ್ಟಗಂಧ ಬಳಸಬಹುದು. ದುರ್ಗಾದೇವಿಗೆ ಪೂಜೆಯಲ್ಲಿ ದುರ್ವಾವನ್ನು ಅರ್ಪಿಸಬಾರದು, ಯಾವತ್ತೂ ಅರ್ಪಿಸಬಾರದು. ದುರ್ಗಾದೇವಿಗೆ ಕೆಂಪು ದಾಸವಾಳದ ಹೂಗಳನ್ನು ಅರ್ಪಿಸಿದರೆ ಒಳ್ಳೆಯದು. ಪೂಜೆಯ ನಂತರ ತೆಂಗಿನಕಾಯಿಯನ್ನು ಅರ್ಪಿಸುವುದನ್ನು ಮರೆಯದಿರಿ. ಹಾಗೆಯೇ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು ಹೇಗೆ ಅಂದರೆ, ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಶುಕ್ರವಾರದಂದು ಬಿಳಿ ಅಥವಾ ಗುಲಾಬಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿದರೆ ಒಳ್ಳೆಯದು. ಶುಕ್ರವಾರದಂದು ಮಧ್ಯರಾತ್ರಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ತುಂಬ ಮಂಗಳಕರ. ವಿಧಿವಿಧಾನಗಳ ಪ್ರಕಾರ ಪೂಜೆಯ ಸಮಯದಲ್ಲಿ ಲಕ್ಷ್ಮೀ ದೇವಿಗೆ ಕಡ್ಡಾಯವಾಗಿ ಗುಲಾಬಿ ಹೂಗಳು ಅಥವಾ ಕಮಲದ ಹೂವನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು. ಪೂಜೆಯ ನಂತರ ಆರತಿ ಮಾಡಿ ಪ್ರಸಾದ ವಿತರಿಸಿದರೆ ಇನ್ನೂ ತುಂಬಾ ಒಳ್ಳೆಯದು. ಹಾಗೆಯೇ ಶುಕ್ರವಾರ ಸಂತೋಷಿ ಮಾತಾ ಪೂಜೆ ಮಾಡೋದು ಹೇಗೆ?
ತ್ರಿಮೂರ್ತಿ ದೇವತೆಗಳ ನಡುವೆ ಸಂತೋಷಿ ಮಾತಾಳನ್ನು ಪೂಜಿಸುವುದರಿಂದ ಜೀವನದಲ್ಲಿ ಶಾಂತಿ ಸಿಗುತ್ತದೆ. ಅಂದರೆ ಉತ್ತರ ಭಾರತದ ಕಡೆ ಸಂತೋಷಿ ಮಾತಾ ಅಂದರೆ ದುರ್ಗಾದೇವಿಯ ಒಂದು ಲಕ್ಷ್ಮೀ ದೇವಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು ಅಥವಾ ಸಂತೋಷಿ ಮಾತಾ ಎಲ್ಲ ಒಂದೇ, ಗೊತ್ತಾಯ್ತಾ? ಅದನ್ನು ಒಟ್ಟಿಗೆ ಅವರನ್ನು ಮೂವರನ್ನು ಪೂಜಿಸಿದರೆ ಶುಕ್ರವಾರ ದಿನ ಸಂತೋಷಿ ಮಾತಾ ಅಂದರೆ ಫೋಟೋ ಸಿಗುತ್ತೆ ಎಲ್ಲಿ ಕೂಡ. ಈ ಥರ ಪೂಜೆಯನ್ನು ಮಾಡಿದರೆ ನಾನು ಹೇಳಿದಾಗೆ ಖಂಡಿತವಾಗಲೂ ನಂಬಿಕೆ ಬೇಕು, ಭಕ್ತಿ ಬೇಕು, ನಿಷ್ಠೆ ಬೇಕು. ಅದು ಮೂರು ಇದ್ದರೆ ಖಂಡಿತವಾಗಲೂ ಏನು ಬೇ ಒಂದು ದೇವರ ಪೂಜೆ ಮಾಡಿದರೂ ಅದರಿಂದ ನಮ್ಮ ಒಂದು ನಮಗೆ ಒಳಿತಾಗುತ್ತೆ, ನಾವು ಎನಿಸಿದ್ದು ಖಂಡಿತ ಆಗುತ್ತೆ. ಮೊದಲು ನಂಬಿಕೆ ಬೇಕು. ಸುಮ್ಮನೆ ಏನೋ ಅದು ಇದು ಅಂತ ಹೇಳೋದಲ್ಲ. ದೇವರ ವಿಷಯದಲ್ಲಿ ನಾವು ತಮಾಷೆಯನ್ನು ಮಾಡಬಾರ್ದು. ಖಂಡಿತವಾಗಲೂ ಯಾವುದೇ ಪೂಜೆ ದೇವರ ಪೂಜೆ ಮಾಡಿದರೂ ಅದರಿಂದ ಒಳ್ಳೆಯದಾಗುತ್ತೆ ಹೊರತು ಕೆಟ್ಟದಂತೂ ಆಗೋದಿಲ್ಲ ಅಷ್ಟೇ. ತ್ರಿಮೂರ್ತಿ ದೇವತೆಗಳ ನಡುವೆ ಸಂತೋಷಿ ಮಾತ್ರಗಳನ್ನು ಪೂಜಿಸುವುದರಿಂದ ಜೀವನದಲ್ಲಿ ಶಾಂತಿ ಸಿಗುತ್ತದೆ. ಶುಕ್ರವಾರದಂದು ಸಂತೋಷಿ ದೇವಿಯ ಆರಾಧನೆ ಸಮಯದಲ್ಲಿ ಮನೆಯಲ್ಲಿ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು. ಶುಕ್ರವಾರದ ದಿನ ಶುಚಿತ್ವವನ್ನು ಕಾಪಾಡಿಕೊಳ್ಳ ನೆನಪಿಡಿ. ಹಾಗೆಯೇ ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಮನೆಯನ್ನು ಶುಚಿಗೊಳಿಸಿ ಉಪವಾಸ ಮಾಡುವ ಪ್ರತಿಜ್ಞೆ ಕೂಡ ಮಾಡಬೇಕು. ಕೆಲವರು ಶುಕ್ರವಾರ ಉಪವಾಸನ ಮಾಡುವಂಥದ್ದು ಗೊತ್ತಿರುವಂಥದ್ದು ಮಾಡಿದರೆ ಒಳ್ಳೆಯದು. ಹಾಗೆಯೇ ವಿಧಿವಿಧಾನಗಳಿಗೆ ಪೂಜೆಯನ್ನು ಮಾಡಿ ಹಾಗೂ ಬೆಲ್ಲ ಬೇಳೆಯನ್ನು ಪ್ರಸಾದವಾಗಿ ಇರಿಸಿ ದೇವರ ಫೋಟೋದ ಮುಂದೆ. ಈ ದಿನ ಸಂತೋಷಿ ಮಾತಾಳ ಕಥೆಯನ್ನು ಓದಿ ಕೊನೆಯಲ್ಲಿ ದೇವಿಗೆ ಆರತಿಯನ್ನು ಮಾಡಿ. ವ್ರತ ಕಥೆಯನ್ನು ಓದಿದ ನಂತರ ಹಸುವಿಗೆ ಬೆಲ್ಲ ಮತ್ತು ಕಾಳುಗಳನ್ನು ತಿನ್ನಲು ನೀಡಿ. ಉಳಿದ ಪ್ರಸಾದವನ್ನು ಕುಟುಂಬದ ಎಲ್ಲ ಸದಸ್ಯರಿಗೂ ಹಂಚಿ. ಶುಕ್ರವಾರ ದಿನದಂದು ನಾವು ಈ ಮೇಲಿನ ಮೂರೂ ದೇವತೆಗಳನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಸಂಪತ್ತು ನೆಲೆಸುತ್ತದೆ ಎನ್ನುವ ನಂಬಿಕೆ. ಖಂಡಿತವಾಗಲೂ ನಂಬಿಕೆ ನಂಬಿಕೆ ಅಂತಲ್ಲ, ದೇವರನ್ನು ಪೂಜಿಸಿದರೆ ಕೆಟ್ಟದಂತೂ ಖಂಡಿತ ಆಗೋದಿಲ್ಲ. ನಾವು ಭಯ ಭಕ್ತಿ ಹಾಗೆಯೇ ಒಂದು ನಿಷ್ಠೆಯಿಂದ ಏನೇ ಪೂಜೆ ಮಾಡಿದರೂ ಖಂಡಿತವಾಗಲೂ ಅದರಿಂದ ಒಳ್ಳೆಯದೇ ಆಗುತ್ತೆ, ಕೆಟ್ಟದಂತೂ ಆಗೋದಿಲ್ಲ. ಅದು ಕೂಡ ಶುಕ್ರವಾರ ದಿನ ಲಕ್ಷ್ಮೀ ದೇವಿ ಆಗಿರ್ಬೋದು, ದುರ್ಗಾ ಮಾತೆ ಆಗಿರ್ಬೋದು ಅಥವಾ ಸಂತೋಷಿ ಮಾತೆ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಮನೆಗೆ ಎಲ್ಲ ವಿಷಯದಲ್ಲೂ ಒಳ್ಳೆಯದಾಗುವಂಥದ್ದು ಖಂಡಿತ. ಹಾಗೆಯೇ ಶುಕ್ರವಾರದಂದು ಮರೆಯದೆ ನೀವು ಈ ಮೂರು ದೇವತೆಗಳನ್ನು ಪೂಜಿಸಿ. ಅಂದರೆ ಲಕ್ಷ್ಮೀ ದೇವಿಗೆ ನಾವು ಪೂಜೆ ಮಾಡ್ತೇವೆ, ದುರ್ಗಾದೇವಿಗೆ ಕೂಡ ಪೂಜೆ ಮಾಡ್ತೇವೆ. ಇದೊಂದು ಫೋಟೋ ಸಿಕ್ಕಿದ್ರೆ ಅದನ್ನು ಇಟ್ಟು ಪೂಜೆ ಮಾಡಿದರೂ ಒಳ್ಳೆಯದು. ಒಂದೊಂದು ವಿಧಿವಿಧಾನದಿಂದ ಪೂಜೆ ಮಾಡಿದ್ರು ನಾನು ಏನು ಹೇಳಿದ್ದೇನೆ ಆ ಒಂದು ಪ್ರಕಾರವಾಗಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗೋದಂತೂ ಖಂಡಿತ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.